ಗಣಪತಿ ಗಜಾನನ ಬಾಲ ಗೀತಪತಿ ಬಾಯಣ್ಣ ಹೇ ಗೀತಪತಿ ಬಾಯಣ್ಣ ಹೇ ಬಾಲ. ಏ ಖರಖಿ ಪತ್ರಿಗಳ ಎಣಸಿ ಏರುಸುವೇನ ಗಣಪಾಲನ. ಏ ಖರಖಿ ಪತ್ರಿಗಳ ಎಣಸಿ ಏರುಸುವೇನ ಗಣಪಾಲನ. ಗಣಪ ನಿನಗ ಕೋಣಿ ಅಂತೀನಿ ಖೋಲ.
ಹೌದಪ್ಪ.
ಗಣಪ ನಿನ್ನ ಪಾದ ಸೇವಕ, ಗಣಪ ನಿನ್ನ ಪಾದ ಸೇವಕ ಮೊದಲ. ಏ ಕುಣಿತಾಕ ಸರಿಯಾಗಿ ಕುಣಿತಾಕ ಜನಿತ ಕುಣಿತಾಕ. ಬರ್ಲು. ಏ ಕುಣಿತಾಕ ಸರಿಯಾಗಿ ಕುಣಿತಾಕ ಜನಿತ ಕುಣಿತಾಕ. ಎಳಬೇಲಿಯ ಓರದ ರಂಗಲಾಲ.
ಹೌದಪ್ಪ.
ಗಾಲಿ ಸಾಹೇಬನ ದಯ ನಮಗಾಣ. ಗಾಲಿಬ ಸಾಹೇಬರ ದಯ ನಮಗಾಣ ಕೋಲ. ಏ ಕಂದ ರಾಮ ಸಿಂಗನ ದಯ ಇರುವ ತನಕ ಹಿಂಗ ನಡೆಯಲಿ. ಬಂಬಲವಾಡದಾಗ ಹಿಂಗ ನಡೆಯಲಿ ಮಜಲ. ಏ ಕಂದ ರಾಮ ಸಿಂಗನ ದಯ ಇರುವ.
ನಡೀಲಿ ತಮ್ಮ ಗಾಡಿ.
ಏ 10 ಮಂದಿ ದೈವಕ್ಕೆಲ್ಲ ಕೈ ಮುಗದ. ಆ ದೈವ ಎದಲಿ ದೇವರಂತೂ ಇದ್ದೇ ಇರತಾನ. ಅಪ್ಪ ದೇವರಿದ್ದು ಇಲ್ಲದಂಗಾಗಿ ಸುಮ್ಮ ಕೊಂದಾನ. ಗುರುವೇ ದೇವರಿಗಂತ ನಡ್ಕೊಂಡ ಮಗ ಸಿಕ್ಕೇ ಸಿಗತಾನ. ಏ ದೇವರ ಸಿಕ್ಕ ಸಿಗಲಿ, ಸಿಗದೆ ಇದ್ರು ಇರಲಿ ಪರ.
ಏನು ಮಾಡ್ಬೇಕಿತ್ತಮ್ಮ?
ಕೇಳ ದೇವರ ಮ್ಯಾಲ ಭಕ್ತಿ ನಮದು ಜನ್ಮ ಇರುತ್ತಾನ. ಕೇಳ ದೇವರ ಮ್ಯಾಲ ಭಕ್ತಿ ನಮದು ಜನ್ಮ ಇರುತ್ತಾನ. ಹೌದಾ? ಆ ದೇವರಂದ್ರ ಗಟ್ಟಿ ಮುಟ್ಟದಾನ. ಮಾದೇವಿ ದೇವರಂದ್ರ ಸಾಕ್ಷಾತ್ ದಾನ.
ಹೌದಲ್ಲ ತಮ್ಮ?
ಕೇಳ ದೇವರಂದ್ರ ಪ್ರತ್ಯಕ್ಷ ದಾನ. ಬರ್ಲ್ಯ? ಆ ದೇವರಂದ್ರ ಸಾಕ್ಷಾತ್ ದಾನ. ಏ!
ಮತ್ತೇನಾಯ್ತಮ್ಮ ಇದು ಅಲ್ಲದ?
ಏ ದೇವರ ಅಂದ್ರ ಗಟ್ಟಿ ಮುಟ್ಟದಾಣ ದೇವರ ಮ್ಯಾಲ.
ದೇವರ ಭೋಜನ ಮಾಡು.
ಆ ದೇವರಿಗೆ ಹತ್ತಿದ ಮಾತ ಐತಿ ಕಟ್ಟ ಕಡಿದಾನ. ಗುರುವೇ ದೇವರ ಮಾಡಿದ ಮನವಿಗೆ ಮನಸ್ಸಿ ಸಾಕ್ಷಿ ಇರತಾನ. ಗುರುವೇ ದೇವರಂದ್ರ ಸರ್ವರಲ್ಲಿ ಸಾಕ್ಷಾತ್ ಇರತಾನ. ಏ ದೇವರಿಂದ ನಾವು ನೀವು ದೇವರಿಗೆ ಬಿಟ್ಟು ಗತಿಯೇ ಇಲ್ಲ.
ಹೌದಲ್ಲ ತಮ್ಮ?
ಎಂತ ಗರ್ಜಾರಿಗೆ ಗಂಡ ಎದ್ದಂಗ ದೇವರ ಇರತಾನ. ಎಂತ ಘರತ್ಯಾರಿಗೆ ಗಂಡ ಎದ್ದಂಗ ದೇವರ ಇರತಾನ. ಏ ಘರತ್ಯಾರಿಗೆ ಗಂಡ ದೇವ ಪತಿ ಬರತೆರಿಗೆ.
ಬದುಕಲ ದೇವ್ರು.
ಏ ಭಂಡ ದೇವ ಭೂಮಿ ಗಂಡ ಮಳೆರಾಜಿದ್ದಾನ. ನಾವು ಕಂಡ ದೇವರಿಗೆ ಕೈಯ ಮುಗದರ ಹ್ಯಾಂಗ ಸಿಗತಾನ? ಇವರ ಕುಂಡಿ ಪದರ ಮುಂಡಿಗೆ ಬಂದದ ದೇವರ ನಗತಾನ. ಏ ಮೊತ್ತದ ಮುಂಡಿ ಮ್ಯಾಗಿನ ಶರಗ ಕುಂಡಿ ಮ್ಯಾಗ ಬಂದದ ಅಣ್ಣ.
ಹೌದು ಹೌದಪ್ಪ.
ಏಳ ದಂಡಿ ತಂಡದ ಕಟ್ಟುವುದಕ್ಕ ಬಂದದ ಮಾನ. ಹೌದಾ? ಏಳ ದಂಡಿ ತಂಡದ ಕಟ್ಟುವುದಕ್ಕ ಬಂದದ ಮಾನ. ಅಲ್ಲ. ಆ ಮರ್ತ ಲೋಕದವರೇ ಎಲ್ಲ ನೋಡಿ, ಒಬ್ಬನೇ ದೇವ ಒಬ್ಬನೇ ಗಂಡ.
ಹೌದಪ್ಪ.
ತಂಗಿ, ಒಬ್ಬನೇ ದೇವ ಒಬ್ಬನೇ ಗಂಡ. ಅಲ್ಲ, ಕೇಳ, ಒಬ್ಬನೇ ದೇವ ಒಬ್ಬನೇ ಗಂಡ. ಏ
ಮತ್ ಯಾರಿಗೆ ಗಂಡು ಬೇಕ್ರಪ್ಪ?
ಏ ಮರತ ಲೋಕದವರಿಗೆಲ್ಲ ಒಬ್ಬರೇ ದೇವ.
ಒಬ್ರೇ ದೇವರ.
ಏ ಪೃಥ್ವಿ ಗಂಡ ಬ್ಯಾರೆ ಅದಾನ ಸೂರ್ಯನಾರಾಯಣ. ಚೊಕ್ಕಿ ಗಂಡ ಚಂದ್ರ ಮದನ ಚಿಕ್ಕ ಮುತ್ತೈದರ ಕೋಡ. ಇವರ ಮುತ್ತೈದಾನ ಉಂಡು ಬಂದರ ಹೋಗಿ ಅಲೆ ತಾಣ. ಏ ಐದು ಮಂದಿ ಮುತ್ತೈದ್ಯಾರು ಒಂದೇ ಹಗಲಗ ಹೊಂಡಿದಾರೋ.
ಹೌದು ಹೌದು.
ಕೇಳ ಒಬ್ಬರೇ ಐದ ಮಂದಿಗೆ ಶ್ರೀ ಕೃಷ್ಣ ಸಲಿವ್ಯಾನ. ಏ ಕೇಳ ಒಬ್ಬರೇ ಐದು ಮಂದಿಗೆ ಶ್ರೀ ಕೃಷ್ಣ ಸಲಿವ್ಯಾನ. ಇಲ್ಲಿಗೆ ಬಂದದಾಯಿ ಹೊತ್ತ ಬಂದ
ಮಾತಾ.
ಕೊರತ.
ಮಾಡ್ರಿ ಎದರ ಅರ್ಥ ತಿಳಿಯವಲ್ಲ. ಹೇಳಂತೀನಿ ಹೆಣ್ಣ ಹಾಡಕೀಗ. ಏ ಹೇಳಂತೀನಿ ಹೆಣ್ಣ ಹಾಡಕೀಗ. ಹೌದಾ? ಮದುವೆ ಗಂಡ ದೇವರ ಸರಿ ದೇವರಿಗೆ ಭೇದ ದೇವರದ ಹೋಗದೇರಿ ಬದಿ ದೇವ್. ಅಲ್ಲ ಸುಳ್ಳ ಹೇಳ್ತೀರಿ ಮಣಿಯ ದೇವರೀಗ. ಸುಳ್ಳು ಹೇಳ್ತೀರಿ ಮಣಿಯ ದೇವರೀಗ. ಆ ನಡೆಯುವಂತೆ ನುಡಿಯ ಇಲ್ಲ ನೋಡಿ ನುಡಿಯುವಂತೆ ನಡೆಯಲಿಲ್ಲ.
ಹೌದಪ್ಪ, ಅದಕ್ಕೆ ಹಿಂಗ ಬಂದ ಕಾಲಮಾನ.
ಹದಗೊಂದ ಮಹಾದೇವಿ ಬಂದ ಬಂಬುಲ್ವಾಡ ಗ್ರಾಮದಾಗ ನಡಿ ಅಂತೆ ನುಡಿಯಲಿಲ್ಲ.
ಏನ್ ಮಾಡ್ಬೇಕು ಈ ಸದ್ಯ?
ಹುಡುಗನ ಜೋಡಿ ನಡೆಯುವಂತೆ ನುಡಿಯಲಿಲ್ಲ.
ಏನ್ ಮಾಡ್ಲ ಹತ್ತಾಳ ಮಹಾದೇವ ಬಂದು?
ಏ ನಡಿ ಅಂತೆ ನುಡಿಯಲಿಲ್ಲ, ನುಡಿ ಅಂತೆ
ನಡೆಯಲಿಲ್ಲ.
ನಡೆ ನುಡಿ ತಪ್ಪಿದ ಮ್ಯಾಲ ದೇವರ ಏನ ಮಾಡ್ತಾನ? ಅಪ್ಪ ದೇವರಿದ್ದು ಇಲ್ಲದಂಗಾಗಿ ಸುಮ್ಮ ಕೊಂತಾನ. ದೇವರಿಗಂತ ನಡ್ಕೊಂಡಾಗ
ಮತ್ತೇನಾಯ್ತು ಮುಂದೆ ಹೇಳ ಹಂಗ.
ಏ ದೇವರಿಗಂತ ಹೆಣ್ಣು ಗಂಡ ಕೇಳೋದಕ್ಕಾಗಿ ಏ ಬಾಯಿ ಮಾಡಿ ಭಾಂಟ ರಂಗ ಭಾಂಡ ಮಾಡಬ್ಯಾರೆ. ನಾವು ಕೊಂಡ ತಂದ ಜ್ವಾಳ ಎಲ್ಲ ಭಿತ್ತಿ ಬೆಳೆದೇವರೇ. ನಾವೇ ಮೊಕಳಿ ತುಂಬಿ ಒತ್ತಿ ಕೊಟ್ಟರ ಎತ್ತಿ ಎಳಿತಾರೆ. ಏ ಭಿತ್ತಿ ಬೆಳೆಯುವ ಶರಣರಿಗೆಲ್ಲ ಕೈಯ ಮುಗದ ಹೇಳತ್ತೀನಿ.
ಹೇಳ್ತಮ್ಮ.
ಕೇಳ್ರಿ, ಹತ್ತಿ ಹಿಡ್ರಿ ಹಳೆದಾಗ ಹೊಲ ಕಳೆದೇರೆ. ಹಲೋ, ಹೌದು, ಹತ್ತಿ ಹಿಡ್ರಿ ಹಳೆದಾಗ. ಏ ಬಂಬಲವಾಡ ಗ್ರಾಮಸ್ಥರಿಗೆ ಕೈಯ ಮುಗದ ಹೇಳ, ನಾನು ಕೂಡಿದ ಸಭದಾಗ ಹೇಳತೀನಿ ಕೇಳಿ ಮ್ಯಾಗ. ನೀವು ಬೇಡಿದಟ ರೊಕ್ಕ ಕೊಂಡ ಹಚ್ಚಿರಿ ಇಲ್ಲಿಗ. ನಾನು ವಿನಂತಿ ಮಾಡಿ ಹೇಳತೀನ್ರಿ ಸ್ಟೇಜಿನ ಮ್ಯಾಗ.
ಏ ನಮ್ಮ ಮುತ್ತನ ಪೌಳಿ ಒಳಗ ಮುಳುಕೊಂಡವ್ರ ಬಹಳ ಮಂದಿ.
ಬಹಳ ಮಂದಿ ಮಕ್ಕಳು ನೋಡು.
ನನಗ ಮುಳುಕೊಂಡವ್ರು ಬಹಳ ಮಂದಿ ಕಾಣ್ತಾರ ಏನ ಮ್ಯಾಗ. ಏ ನಮ್ಮ ಕಾಕ ಬಾಬಾ ನಮ್ಮ ಅವ್ವಗಳಿಗೆ ಹೇಳ್ತೀನಿ,
ಈಗ
ನೀವು ಮುತ್ತನ ಪೌಳ್ಯಾಗ ಮುಲಗ ಮ್ಯಾರಿ ಕೇರಿ ಮ್ಯಾಗ. ಇಲ್ಲಿ ಮಲಗಿದರ ಏನ ಆಗತೈತಿ ನಿಮ್ಮ ಮನೆಯಾಗ? ಏನ ಮಲಗು ಮಕ್ಕಳ ಹುಟ್ಟತಾವ ನಿಮ್ಮ ನಿಮ್ಮ ಮನೆಯಾಗ. ಏ ಒಂದ ವರಸ ಮಣಿಯ ಒಳಗ ನಿದ್ದಿ ಮಾಡಿರತೀರಿ ಆಗ.
ಹೌದು ತಮ್ಮ.
ಒಂದ ವರಸ ಮುತ್ಯನ ಸೇವಾ ಮಾಡಿ ಕುಂತ ಏನ ಮ್ಯಾಗ. ಏ ಒಂದ ದಿನ ರಾತ್ರಿ ಸೇವಾ ಮಾಡಿ ನಮ್ಮ ಜೋಡಿಗ. ಏ 3 ತಿಂಗಳ ಮುಂಚಿತವಾಗಿ ಹಾಡ್ಕಿಯಲ್ಲಿ ಕೊಟ್ಟರ
ನಮಗ
ಬಹಳ ಅಪೇಕ್ಷೆಯಿಂದ ಕೇಳಬೇಕಂತ ಬಂದಿರಿ ಎಲ್ಲಿಗ. ಇಲ್ಲಿ ಕಾಕ ಒಬ್ಬ ಕುತ್ತ ಗದ್ದಲ ಹಿಡಿಶಾನ ಒಳಗ. ನಾನು ಎಲ್ಲರಿಗೆ ಕೈಯ ಮುಗದ ಹೇಳ್ತನ ಸ್ಟೇಜಿನ ಮ್ಯಾಗ. ಏ ನಾವು ಹಾಡುವಾಗ ಯಾರು ಗದ್ದಲ ಮಾಡಬೇಡ್ರಿ ನಿಮ್ಮ ನಿಮ್ಮ ಒಳಗ.
ಹೌದು ಹೌದಪ್ಪ.
ನಿಮಗ ಕೋಟಿ ನಮಸ್ಕಾರ ಮಾಡತೀನಿ ಸ್ಟೇಜಿನ ಮ್ಯಾಗ. ಏ ಮಶಿಬಿಳಾಳ ವಿದ್ಯಾ ಮತ್ತು ಕಂಬಗಿ ಸುರೇಶ ನೋಡ್ರಿ, ಎರಡು ಗಡಿಗೆ ಮೊದಲ ಬುಕ್ಕ ಮಾಡ್ಯಾರ ಫೋನಿನ ಮ್ಯಾಗ. ಇಲ್ಲಿ ಅನಿವಾರ್ಯ ಪರಿಸ್ಥಿತಿ ಆಗಿ ಹೋಗೈತಿ ತಿಳ್ಕೊರಿನ ಮ್ಯಾಗ.
ನಮ್ಮ ಮುತ್ಯ ಒಬ್ಬ ಬಂದಣ ನೋಡ್ರಿ ಸ್ಟೇಜಿನ ಮ್ಯಾಗ. ಏ ನಾವ ಹಾಡೋದ್ರೊಳಗ ನಮ್ಮ ಶೇಖಪ್ಪ ಕಾಕಾಗೀಗ
ಏನ್ ಮಾಡ್ಯಾರಪ್ಪ?
ಏ ಟಪ್ಪಿಗೆ ಒಳಗ 20 ರೂಪಾಯಿ ಶೀರ್ಷಣ ಒಳಗ. ಏ ಆ ಮುತ್ಯಾಗ ಅಟ್ಟ ಐಶ್ವರ್ಯ ಕೊಟ್ಟ ಕಾಪಾಡ್ಲಿ ಭಗವಂತ. ಇಲ್ಲಿ ಶಾಂತ ರೀತಿ ದಿಂದ ಕೊಂತ ಕೇರಿ ಮ್ಯಾಗ. ಎನ್ನ ಕಾಕ ಹಬ್ಬ ಎದ್ದ ಬಂದನ ಸ್ಟೇಜಿನ ಮ್ಯಾಗ. ಹೆಸರು ಹೇಳ್ರಿ. ನಮ್ಮ ದುಂಡಪ್ಪ ಕಾಕ ಕಡಕ ಬಾವಿ ತಿಳ್ಕೊರಿಯನ ಮ್ಯಾಗ. ಏ ದುಂಡಪ್ಪ ಕಾಕ ಕಡಕ ಬಾವಿ ಇವರು ಹೇಳ್ತನ ಕೇಳಿ ಈಗ.
ಏನ್ ಮಾಡ್ತಾರಪ್ಪ?
ಭಜನಾ ಪದದ ಕಲಾವಿದರು ಹಾಕ್ಯಾರ ಟೆಪಿಗೆ ಒಳಗ. ಏ ಏ ರಾಚಪ್ಪಣ್ಣ ಬೇವಿನ ಗಡದ ಸಾಕಿನ ಬಂಬಲವಾಡ. ಅವಾಗ ಹಾಡುದ ಕಂಡ ಹರುಷಿ ಆಗೈತಿ ತನ್ನ ಮನದಾಗ. ಅವ ರೊಕ್ಕ ಎಟ್ಟ ಹಾಕ್ಯಾನ ಹೇಳಿಲ್ಲ ನನ್ನ ಕಿವಿಯಾಗ. ಅವಾಗ ಕಾಕಾಗ ಔಷಧ ಬಹಳ ಆಗೈತಿ ಕೂಡಿದ ಸಬದಾಗ. ಅಯ್ಯೋ ಇಂದ ರಾತ್ರಿ ಇನ್ನೊಂದ ಹೆಣ್ಮಗಳ ತಂದ ಜೋಡಿಸ್ಯಾರ ನನ್ನ ಜೋಡಿಗ.
ಹೌದು ಹೌದು.
ಏನ ಹೆಂಗ ಹಾಡಿಗೆ ನಡಿತಾವ ಕೊಂತ ಕೇಳಿ ಸಬದಾಗ. ಏ ನಮ್ಮ ಬಂಬಲವಾಡ ಕಮಿಟಿಯವ್ರ ಹೇಳ್ತಾನ ಕೇಳಿ. ಮೊದಲ ಕುಂಕುಮ ಹಚ್ಚಿದ್ರ ಮೊದಲ ನೋಡ್ರಿ ಯಾರಿಗೆ ಮೊದಲ. ಮಶಿವನಾಳ ಹುಡುಗಿಗೆ ಕುಂಕುಮ ಹಚ್ಚಿರ ಮಟ್ಟ ಮೊದಲೀಗ. ಇಲ್ಲಿ ಮದುವೆ ಮಾಡಕ ಬ್ಯಾರೆ ಹುಡುಗಿನ ತಂದರ ಸಬದಾಗ.
ಏ ರಾಯಬಾಗ ತಾಲೂಕದಾಗ ಬೆಳಗಾವಿ ಜಿಲ್ಲಾದಾಗ
ಏನಾಯ್ತಪ್ಪ?
ಎಲ್ಲಿ ಹಂದಗೊಂದ ಮಹಾದೇವಿ ಬಂದಾಳ ನೋಡ್ರಿ ಹಾಡು ಸಲುವಾಗ. ಏ ಓ ಹಾಳ ಬಿತ್ತು ಹೊಲಸ ನಾದ ನೋಡಿ ಬೆಳಸಾರದಾಗ ಸುದ್ದಿ ಎಲ್ಲ. ಬಲ್ಯ ಕೇಳ ಕೆಲಸದಾಗ ಸುದ್ದಿ ಇಲ್ಲ.
ಹೌದಪ್ಪ.
ಹೌದು, ಬೆಳಸರದಾಗ ಸುದ್ದಿ ಇಲ್ಲ.
ಏನಾಗಿತ್ರಿಪ್ಪ ಮತ್ತ ಅವಾಗಿಲ್ಲಿ?
ಏ ಹಾಳ ಬಿತ್ತು ಹೊಲಸಾದ ಬೆಳಸರದಾಗ.
ಎಲ್ಲ.
ಆ ತೆಲಸಲ ಸರ ಸರಿಸಿ ಹಿಡಿದು ವರಿಸಿ ಹೊಡೆಯಾರೆ. ಅಲ್ಲ ಅಪ್ಪ ವರಸಲದಾಗ ಕರಸಲ ಮಣಿಯ ಕರಸಲ ಕೆಡವೇರೆ. ಅಪ್ಪ ಬರಗಾಲ ಬಂತ ಈ ವರ್ಷ ಯಾರಿಗೆ ಹೇಳೋಣ್ರೆ? ಏ ಕುಮಾರಣ್ಣ ಶಿವರುದ್ರ ಸಾಕಿನ ಬಂಬಲವಾಡ ಗ್ರಾಮ.
ಏನ್ ಮಾಡ್ತಾರಪ್ಪ?
ನಾನು ಹಾಡುದ್ರೊಳಗ 20 ರೂಪಾಯಿ ಹಾಕ್ಯಾರ ಟೆಪಿಗೆ ಆಗ. ಏ ಹಾಳ ಬೆತ್ತು ಹೊಲಸಾದ ಬೆಳಸಲದಾಗ.
ಎಲ್ಲ.
ಆ ತೆಲಸಲ ಸರ ಸರಿಸಿ ಹಿಡಿದು ವರಿಸಿ ಹೊಡೆಯಾರೆ. ಅಪ್ಪ ಬರಗಾಲ ಬಂತ ಈ ವರ್ಷ ಯಾರಿಗೆ ಹೇಳೋಣ್ರೆ? ಅಪ್ಪ ಬರಗಾಲ ಬಂತ ಈ ವರ್ಷ ಯಾರಿಗೆ ಹೇಳೋಣ್ರೆ? ಏ ವರ್ಷನ ಮಳೆಯ ವರ್ಷಕ್ಕೆಲ್ಲ ಬುದ್ಧನ ಭೂಮಿ ಬೆಳೆಯಲಿಲ್ಲ.
ಹೌದ್ ಹೌದು.
ಏ ಬರುವ ಮಳೆಯ ಯಾಕ ಬರಲಿಲ್ಲ ದೇವರ ಕೇಳೋಣ್ರೆ. ಏ ಹುಡುಗಿ ಬರುವ ಬಳಿಯ ಯಾಕ ಬರಲಿಲ್ಲ ದೇವರ ಕೇಳೋಣ್ರೆ. ಇನ್ನ ಯಾರನ್ನ ಕೇಳೋಣ ದೇವರ ಹೇ ಎಲ್ಲರೂ ಹೋಗ್ಯಾರ ತಮ್ಮ ಮಠ. ನಾವು ಸುಮ್ಮನೆ ಅತ್ತಂಗಾಯ್ತವನ ಗುಡ್ಡ ಧಾರಣಕ. ಹೌದು, ನಾವು ಸುಮ್ಮನೆ ಅತ್ತಂಗಾಯ್ತವನ ಗುಡ್ಡ ಧಾರಣಕ. ನಾವಿದ್ದಂಗಿರ್ತಾನ ದೇವ, ನಾವೇ ಯಾರ, ನಾವ ನಮ್ಮಲ್ಲಿ ಸುದ್ದಿಲ್ಲ ನಮ್ಮ ಮಣ. ಏ ನಾವು ಸುಮ್ಮನೆ ದೇವರಿಗೆ ವಿನಕರ ಅನ್ನುವುದ್ಯಾಕ? ಏ ನಾವು ಸುಮ್ಮನೆ ದೇವರಿಗೆ ವಿನಕರ ಅನ್ನುವುದ್ಯಾಕ? ಆ ಹೆಂಗ ಸರಿ ಸುವಾಸ ನೋಡ ಮಾದೇವಿ ನಿನ್ನ ವಿಶ್ವಾಸ ನೋಡ.
ಮತ್ತೆ ಯಾರಿಗೆ ವಿಶ್ವಾಸ ಇಲ್ಲ?
ಹಿಂಗಾಗ್ಬೇಕು ಮಾದೇವಕ್ಕ ಮುಂದಿನ ಸಂದಿನ್ಯಾಗ.
ಮಾಡ್ತಾಳೆ ಮಾಡ್ತಾಳೆ ಮಾಡ್ತಾಳೆ.
ಮಾದೇವಿ ನಿನ್ನ ವಿಶ್ವಾಸ ನೋಡ
ಹೌದು ಹೌದು.
ಹುಡುಗಿ ಬಂಬಲವಾಡ ಗ್ರಾಮದಾಗ ನನಗ ನಿನಗಿರುದಂಗ ತಾಯೇ.
ಮತ್ತೇನು ಹೇಳ್ತಾರೆ ತಮ್ಮ ಗುರುಗಳು ಇಲ್ಲಿ?
ಏ ಗಂಡಸರ ವಿಶ್ವಾಸ ಹೆಂಗಸರಿಗೆಲ್ಲ, ಹೆಂಗಸರ ವಿಶ್ವಾಸ,
ಹೇಗುತ್ತಾರೆ ವೇದವಾದ
ಆ ಹೆಂಗಸರ ವಿಶ್ವಾಸ ಗಂಡಸರಿಗೆಲ್ಲ ಹೆಂಗ ಅಂತಾರ. ಅಪ್ಪ ದೇವರಿದ್ದು ಇಲ್ಲದಂಗ ಹಾಗೆ ಸೋಮ ಕೊಂತಾರ.
ಸೋಮವಾರ
ಗುರುವೇ ದೇವರಿಗೆ ಅಂತ ನಡ್ಕೊಂಡಾಗ
ಜಯ
ಏ ದೇವರಿಗೆ ಜಗಲಿ.
ಮತ್ತೇನಾಯ್ತಮ್ಮ ಇಲ್ಲಿ?
ಈ ಅವ ನಮ್ಮ ಬಂಬಲವಾಡ ಗ್ರಾಮಸ್ಥರಿಗೆ ಕರಮಗದು ಶಿರವಾಗಿ ಹೇಳುವುದೇ.